ಶಾಲಾ ಕಾಲೇಜಿನಲ್ಲಿ ಆಂಟಿ ಡ್ರಗ್ ಕಮಿಟಿ ರಚನೆಗೆ ಜಿಲ್ಲಾಡಳಿತಕ್ಕೆ ಸೂಚನೆ. ಪೊಲೀಸ್ ಕಮಿಷನರ್ ಪತ್ರ ಆಧರಿಸಿ ಕಮಿಟಿ ರಚನೆಗೆ ಸೂಚನೆ. ಶಿಕ್ಷಣ ಇಲಾಖೆ, ಉನ್ನತ ಶಿಕ್ಷಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಜಿಲ್ಲಾಡಳಿತ ಸೂಚಿಸ್ತಾ ಇದೆ. ಪೊಲೀಸ್ ಅಧಿಕಾರಿಗಳು, ಪ್ರಿನ್ಸಿಪಾಲ್ಗಳು, ಪೋಷಕರು, ವಿದ್ಯಾರ್ಥಿಗಳನ್ನ ಒಳಗೊಂಡಂತ ಕಮಿಟಿ ಇದು. ಈ ಕಮಿಟಿಯನ್ನ ರಚನೆ ಮಾಡಬೇಕು ಅಂತ ತಿಳಿಸಲಾಗಿದೆ. ವಿದ್ಯಾರ್ಥಿಗಳ ಚಲನವಲನ, ಆರೋಗ್ಯದ ಮೇಲೆ ನಿಗಾ ಇಡೋದಕ್ಕೆ ಈ ತರದೊಂದು ತೀರ್ಮಾನ ಕೈಗೊಂಡಿರೋದು. ಕಳೆದ ಆರು ತಿಂಗಳಲ್ಲಿ ಬೆಳಗಾವಿ ನಗರದಲ್ಲಿ ಇನ್ನೂರು ಕೇಸ್ಗಳು ದಾಖಲಾಗಿದೆ. ಇದರಲ್ಲಿ ಐವತ್ತು ಕೇಸು ಡ್ರಗ್ಸ್ ಮಾರಾಟ ಮಾಡುವವರ ಮೇಲೆ ದಾಖಲಾಗಿರೋದು. ಉಳಿದ ನೂರೈವತ್ತು ಕೇಸ್ ಡ್ರಗ್ಸ್ ಸೇವನೆ ಮಾಡಿದವ್ರ ಮೇಲೆ ಕೇಸ್ ದಾಖಲಾಗಿರೋದು. ಡ್ರಗ್ಸ್ ಸೇವಿಸುವವರಲ್ಲಿ ಯುವಕರ ಸಂಖ್ಯೆ ಹೆಚ್ಚು ಅನ್ನೋ ಆಘಾತಕಾರಿ ವಿಚಾರ ಬೆಳಕಿಗೆ ಬರ್ತಾ ಇದೆ.
ಕೂಡ ನಾವು ಒಂದು ಪ್ರಿನ್ಸಿಪಲ್ ಜೊತೆಗೆ ಮೀಟಿಂಗ್ ಮಾಡಿಕೊಂಡು ಈ ಅಭಿಯಾನ ನಾವು ಶುರು ಮಾಡ್ತೀವಿ. ಈ ಚೆಕಿಂಗ್ ಕೂಡ ನಾವು ಶುರು ಮಾಡ್ತೀವಿ. ಸೊ ಗಾಂಜಾ, ನಾರ್ಕೋಟಿಕ್ಸ್, ಬೇರೆ ಎಲ್ಲ ನಾರ್ಕೋಟಿಕ್ ಪ್ರಾಡಕ್ಟ್ಸಿಂದ ಯಂಗ್ ಜನ್ರೇಷನ್ ದೂರ ಇರಬೇಕು ಮತ್ತು ನಿಮ್ಮ ಸ್ವಾಸ್ಥ್ಯಕ್ಕೆ ನೀವು ಸ್ವತ ಖುದ್ದಾಗಿ ಕಾಪಾಡಬೇಕು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ನಾರ್ಕೋಟಿಕ್ಸ್ ಮುಕ್ತ ಬೆಳಗಾವಿ ಮಾಡೋಣ ಅಂತ ನಿರ್ಧಾರ ಮಾಡಿದ್ದೀವಿ ಮತ್ತು ಆ ದಿಕ್ಕಿಯಲ್ಲಿ ಸಾಕಷ್ಟು ಪ್ರಯತ್ನ ಕೂಡ ಮಾಡಿದ್ದೀವಿ. ಒಟ್ಟಾರೆ ಇನ್ನೂರಕ್ಕಿಂತ ಜಾಸ್ತಿ ನಾವು F I R N D P S ಆ್ಯಕ್ಟ್ನಲ್ಲಿ ದಾಖಲು ಮಾಡಿದ್ದೀವಿ. ಟ್ವೆಂಟಿ ಟ್ವೆಂಟಿ ಫೋರ್ನಲ್ಲಿ ಈ ಎಫ್ ಐ ಆರ್ ಸಂಖ್ಯೆ ಬರೀ ಐವತ್ತು ಇತ್ತು, ಅದು ನಾವು ಟೂ ಹಂಡ್ರೆಡ್ ಮೇಲೆ ಮಾಡಿದ್ದೀವಿ. ಸೀಸ್ಡ್ ಮಟೀರಿಯಲ್ ಕೂಡ ಅದರದ್ದು valuation is more than thirty five lakhs. ಅದರ ಜೊತೆಗೆ ಇನ್ನೂರು ಎಪ್ಪತ್ತಾರು ಜನರಿಗೆ ನಾವು ಇದರಲ್ಲಿ ದಸ್ತಗಿರಿ ಮಾಡಿದ್ದೀವಿ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ನಿಜವಾಗ್ಲೂ ಆಘಾತಕಾರಿ ಬೆಳವಣಿಗೆ. ಉಡ್ತಾ ಪಂಜಾಬ್ ಆಗ್ತಾ ಇದೆಯಾ ಕುಂದಾನಗರಿ ಅನ್ನೋ ಪ್ರಶ್ನೆ. ಪೊಲೀಸ್ ಇಲಾಖೆ ಯಾವ ತರ ಅಲರ್ಟ್ ಆಗಿದೆ, ಏನೆಲ್ಲ ಕ್ರಮ ಕೈಗೊಳ್ತಾ ಇದ್ದಾರೆ?
ನೀತಿ ಕುಂದಾನಗರಿ ಬೆಳಗಾವಿ ಉಡ್ತಾ ಪಂಜಾಬ್ ಆಗ್ತಿದೆ ಅನ್ನೋದು ಅನುಮಾನ ಈಗ ದಟ್ಟವಾಗಿ ಕಾಡ್ತಾ ಇದೆ. ಯಾಕಂದ್ರೆ ಬೆಳಗಾವಿ ಪೊಲೀಸರೇ ಒಂದು ಕಾರ್ಯಾಚರಣೆಯಿಂದ ಒಂದು ಅಂಕಿಅಂಶ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಇಲ್ಲಿವರೆಗೆ ಏನು ಏಳ್ನೂರಕ್ಕೂ ಅಧಿಕ ಪ್ರಕರಣಗಳನ್ನ ಏನು ಬೆಳಗಾವಿ ಪೊಲೀಸ್ ಕಮಿಷನರೇಟ್ ಅಡಿ ಒಂದು ದಾಖಲಿಸಲಾಗಿದೆ. ಇದರಲ್ಲಿ ಏನು ಐವತ್ತು ಪ್ರಕರಣಗಳಿದಾವೆ ನೀತಿ. ಇದು ಗಾಂಜಾ ಮತ್ತು ಡ್ರಗ್ಸ್ ಸೇರಿದಂತೆ ಏನು ಪನ್ನಿ ಆಗಿರ್ಬೋದು, ಸ್ಟಫ್ ಆಗಿರ್ಬೋದು, ಇದು ಮಾರಾಟ ಮಾಡುವಂತ ಆರೋಪಿಗಳ ವಿರುದ್ಧ ಕೇಸ್ ದಾಖಲಿಸಿ ಅವರನ್ನು ಬಂಧಿಸುವಂತ ಕೆಲಸ ಮಾಡಿದ್ದಾರೆ. ಉಳಿದಂತೆ ನೂರ ಐವತ್ತು ಪ್ರಕರಣಗಳಿದಾವೆ. ಗಾಂಜಾ ಸೇವನೆ ಮಾಡುವಂತವ್ರು ಮತ್ತು ಈ ಡ್ರಗ್ಸ್ ಮತ್ತು ಸಪ್ ಏನು ಪನ್ನಿಯನ್ನ ಸೇವನೆ ಮಾಡುವಂತವ್ರ ಮೇಲೆ ಕೇಸ್ ದಾಖಲಿಸಲಾಗಿದೆ ದಾಖಲಿಸಲಾಗಿದೆ. ಇದರಲ್ಲಿ ಅಪ್ರಾಪ್ತ ಯುವಕರಿದ್ದಾರೆ, ಜೊತೆಗೆ ಹದಿಹರೆಯದ ವಯಸ್ಸು ಯುವಕರಿದ್ದಾರೆ, ಜೊತೆಗೆ ಏನು ಬೇರೆ ಬೇರೆ ವಿವಿಧ ಕಂಪನಿಗಳಲ್ಲಿ ಕೆಲಸ ಮಾಡುವಂತ ಖಾಸಗಿ ಏನು ಎಂಪ್ಲಾಯ್ಗಳು ಕೂಡ ಇರ್ತಕ್ಕಂಥದ್ದು. ಒಂದು ಅಂಶ ಇಲ್ಲಿ ಬಹಳ ಸ್ಪಷ್ಟವಾಗಿ ಪೊಲೀಸರಿಗೆ ಗೊತ್ತಾಗಿರ್ತಕ್ಕಂಥ ಏನಂದ್ರೆ, ಆ ಗಾಂಜಾ ಸಪ್ಲೈ ಸಪ್ಲೈಗಿಂತ ಅದನ್ನ ಡಿಮಾಂಡ್ ಪ್ರಮಾಣ ಹೆಚ್ಚಾಗಿದೆ. ಹಾಗಾಗಿ ಆ ಡಿಮಾಂಡ್ ಪ್ರಮಾಣವನ್ನು ತಗ್ಗಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಬೆಳಗಾವಿ ಪೊಲೀಸ್ ಕಮಿಷನರ್ ಒಂದು ಪಣವನ್ನು ತೊಟ್ಟಿರ್ತಕ್ಕಂಥದ್ದು. ಈಗ ಬೆಳಗಾವಿ ಜಿಲ್ಲೆ ಶಾಲಾ ಕಾಲೇಜುಗಳಲ್ಲಿ ಈಗ ಆಂಟಿ ಡ್ರಗ್ಸ್ ಕಮಿಟಿಯನ್ನು ಈಗ ರಚನೆ ಮಾಡಲಾಗಿದೆ. ಜೊತೆಗೆ ಸ್ವತಃ ಪೊಲೀಸ್ ಆಯುಕ್ತ ಅಂತ ಭೂಷಣ್ ಬರ್ಸೆ ಬೆಳಗಾವಿ ಜಿಲ್ಲೆ ಬೆಳಗಾವಿ ಜಿಲ್ಲಾಧಿಕಾರಿಗಳು ಒಂದು ಪತ್ರವನ್ನು ಬರೆದಿರ್ತಕ್ಕಂಥದ್ದು. ಆ ಪತ್ರದಲ್ಲಿ ಒಂದಿಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಏನು ಆಯಾ ಶಾಲಾ ಕಾಲೇಜುಗಳಲ್ಲಿ ಒಂದು ಆಂಟಿ ಡ್ರಗ್ಸ್ ಕಮಿಟಿಯನ್ನು ರಚನೆ ಮಾಡಬೇಕು, ಅದರಲ್ಲಿ ಏನು ಅದರಲ್ಲಿ ಏನು ಪ್ರಾಂಶುಪಾಲರಾಗಿರ್ಬೋದು, ಪೋಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಪೊಲೀಸ್ ಅಧಿಕಾರಿಗಳು ಒಳಗಂತ ಒಳಗೊಂಡಂತ ಒಂದು ಕಮಿಟಿ ರಚನೆ ಆಗುತ್ತೆ. ಜೊತೆಗೆ ಆಯಾ ಸೆಮಿಸ್ಟರ್ ನಲ್ಲಿ ಇರ್ತಕ್ಕಂತ ಏನು ಏನು ಹತ್ತ ಶೇಕಡ ಹತ್ತರಷ್ಟು ವಿದ್ಯಾರ್ಥಿಗಳನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸೋದು. ವೈದ್ಯಕೀಯ ಪರೀಕ್ಷೆ ಅಂದ್ರೆ ನೀತಿ ಒಂದು ಅಂಶ. ಈಗ ಯಾರಾದ್ರೂ ವ್ಯಕ್ತಿ ಒಬ್ಬ ಗಾಂಜಾವನ್ನ ಸೇವನೆ ಮಾಡಿದ್ರೆ ಒಂದು ತಿಂಗಳ ಅವಧಿವರೆಗೂ ಕೂಡ ಅದು ವೈದ್ಯಕೀಯ ಪರೀಕ್ಷೆ ಮಾಡಿದ್ರು ಕೂಡ ಅದು ಪತ್ತೆ ಆಗುತ್ತೆ. ಹಾಗಾಗಿ ಆ ಒಂದು ವೈದ್ಯಕೀಯ ಪರೀಕ್ಷೆ, ರಕ್ತ ತಪಾಸಣೆ ಆಗಿರ್ಬೋದು, ಜೊತೆಗೆ ಆತನ ಆರೋಗ್ಯದಲ್ಲಾಗಿ ಆಗುವಂತ ಏರುಪೇರುಗಳಾಗಿರ್ಬೋದು. ಅದರ ಜೊತೆಗೆ ಇನ್ನೊಂದು ಅಂಶ ಏನಂದ್ರೆ ಪ್ರಮುಖವಾಗಿ ಆತ ಏನು ಶಾಲಾ ಕಾಲೇಜಿನಲ್ಲಿ ಆತನ ಬಿಹೇವಿಯರ್ ಯಾವ ರೀತಿ ಆತನ ಚಲನವಲನ ಇದೆ ಅದರ ಅದೆಲ್ಲವೂ ಕೂಡ ಅಲ್ಲಿ ಶಾಲೆಯಲ್ಲಿ ಇರ್ತಕ್ಕಂತ ಏನೋ ಸಹಪಾಠಿ ವಿದ್ಯಾರ್ಥಿಗಳು ಕೂಡ ಗೊತ್ತಿರುತ್ತೆ. ಜೊತೆಗೆ ಅದರ ಜೊತೆಗೆ ಏನು ಶಿಕ್ಷಕರು ಗೊತ್ತಿರುತ್ತೆ, ಪ್ರಿನ್ಸಿಪಲ್ ಉಪನ್ಯಾಸಕರು ಗೊತ್ತಿರುತ್ತೆ ಮತ್ತು ಪೋಷಕರು ಕೂಡ ಇಲ್ಲಿ ಅಲರ್ಟ್ ಮಾಡುವಂತ ಕೆಲಸವನ್ನ ಪೊಲೀಸ್ ಆಯುಕ್ತರು ಮಾಡ್ತಾ ಇದ್ದಾರೆ. ಅದರಂತೆ ಏನು ಪೊಲೀಸ್ ಆಯುಕ್ತರ ಪತ್ರದ ಮೇರೆಗೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಕೂಡ ಈಗ ಸಂಬಂಧಪಟ್ಟಂತ ಇಲಾಖೆಗಳಿಗೂ ಕೂಡ ಒಂದು ಪತ್ರ ಬರೆದಿದ್ದಾರೆ. ಶಿಕ್ಷಣ ಇಲಾಖೆ, ಉನ್ನತ ಶಿಕ್ಷಣ ಇಲಾಖೆ ಜೊತೆಗೆ ಆಯಾ ಶಾಲಾ ಕಾಲೇಜುಗಳಿಗೆ ಒಂದು ಪತ್ರ ಬರೆದು ಏನು ಪ್ರಮುಖವಾಗಿ ಈ ಒಂದು ಡ್ರಗ್ಸ್ ಮುಕ್ತ ಬೆಳಗಾವಿ ಮಾಡ್ಬೇಕಂದ್ರೆ ಪ್ರಮುಖವಾಗಿ ಏನಂದ್ರೆ ಡ್ರಗ್ಸ್ ಸೇವನೆ ಮಾಡುವವರ ವಿರುದ್ಧ ಒಂದು ಕ್ರಮಗಳಾಗಬೇಕು. ಆ ಡ್ರಗ್ಸ್ ಸೇವನೆ ಮಾಡುವಂತ ವಿರುದ್ಧ ಈಗಾಗಲೇ ಕೇಸ್ ದಾಖಲಿಸಿ ಅವರನ್ನ ಕೆಲವೊಂದಿಷ್ಟು ಜನರನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈ ಒಂದು ಡ್ರಗ್ಸ್ ಸೇವನೆ ಮಾಡಿದ್ರು ಕೂಡ ನಮ್ಮ ಮೇಲೆ ಕೇಸ್ ದಾಖಲಾಗುತ್ತೆ ಅನ್ನೋದು ಭಯ ಸೃಷ್ಟಿ ಆದಾಗ ಆಗ ಮಾತ್ರ ಒಂದು ಡ್ರಗ್ಸ್ ಡ್ರಗ್ಸ್ ಸಪ್ಲೈ ಏನಿದೆ ಆ ಸಪ್ಲೈ ಪ್ರಮಾಣ ಕಡಿಮೆ ಮಾಡಬಹುದು ಅನ್ನೋದು ಕೂಡ ಈಗ ಪೊಲೀಸರಿಗೆ ಗೊತ್ತಾಗಿದೆ. ಪ್ರಮುಖವಾಗಿ ಮಹಾರಾಷ್ಟ್ರ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದ ಈ ಒಂದು ಗಾಂಜಾ ಮತ್ತು ಈ ಡ್ರಗ್ಸ್ ವಸ್ತುಗಳು ಬೆಳಗಾವಿಗೆ ಬರ್ತದೆ. ಇತ್ತೀಚೆಗೆ ನಿರಂತರ ಕಾರ್ಯಾಚರಣೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಡ್ರಗ್ಸ್ ಮಾಸ್ಟರ್ಸ್ ಏನು ಈ ಡ್ರಗ್ಸ್ ಮಾರಾಟ ಮಾಡುವಂತವ್ರು ಏನಿದ್ದಾರೆ ಕೇವಲ ಅರ್ಧ ಕೆಜಿ, ಪಾವ್ ಕೆಜಿ ಮತ್ತು ಒಂದ್ ಕೆಜಿ ಅಂತ ಪ್ರಮಾಣದಲ್ಲಿ ಮಾತ್ರ ಡ್ರಗ್ಸ್ ಅನ್ನ ಬೇರೆ ಬೇರೆ ಚೀಟಿಗಳೆಲ್ಲ ಚೀಟಿ ಪ್ಯಾಕೆಟ್ ಚೀಟಿಗಳಲ್ಲಿ ಒಂದನ್ನ ಭರ್ತಿ ಮಾಡಿಕೊಂಡು ಮಾರಾಟ ಮಾಡ್ತಿರ್ತಕ್ಕಂಥ ದೊಡ್ಡ ಪ್ರಮಾಣದ ಡ್ರಗ್ಸ್ ಕಾರ್ಯಾಚರಣೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾಡಲಾಗಿತ್ತು. ತದನಂತರ ಈ ಪೊಲೀಸರು ನಿರಂತರವಾಗಿ ಒಂದು ನಿಗಾವನ್ನು ಇಟ್ಟಿರ್ತಕ್ಕಂಥದ್ದು. ಹಾಗಾಗಿ ಬೆಳಗಾವಿಯಲ್ಲಿ ಏನ್ ಡ್ರಗ್ಸ್ ಮಾಫಿಯಾ ಏನು ಬೇ ಪಸರಿಸಿದೆಯೋ ಅದನ್ನ ಬುಡ ಸಮೇತ ಕಿತ್ತಾಕ್ಬೇಕಂದ್ರೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಒಂದು ಅವೇರ್ನೆಸ್ ಮಾಡಬೇಕು. ಯಾಕಂದ್ರೆ ಅವರೇ ಹೆಚ್ಚಿನ ಪ್ರಮಾಣದಲ್ಲಿ ಅದನ್ನ ಖರೀದಿಸಿ ಆ ಒಂದು ಈ ಒಂದು ಮಾದಕ ವ್ಯಸನಿಗಳಾಗ್ತಿರ್ತಕ್ಕಂಥದ್ದು ಇಲ್ಲಿ ಬೆಳಕಿಗೆ ಬಂದಿರತಕ್ಕಂಥದ್ದು. ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗೆ.